ನಾ ಹಾ ಹಾ ಯಾಕೆ ಬರದಿನಲ್ಲ ಅವರು ಕಾಣ ಬರಲ್ಲ ಓಡಿಲಿ ಚಪ್ಪಾಳೆ ಸೋ ಅದಕ್ಕೆ ಇಂಗ್ಲಿಷ್ ಅಲ್ಲಿ ಹೇಳ್ತೀರಾ इमोಶನೋ ಡ್ಯಾಮೇಟ್ ಅಲ್ಲ ನೀಮಕ್ಕೆ ಕನ್ನಡ ಬರಬೇಕು ಇಲ್ಲಿ ಕೂತ್ಕೋಬೇಕು ಅಂತ ಅಲ್ಲ ಇಲ್ಲಿ ಬರ್ದೇ ನೀವು ಕನ್ನಡ ಕಲ್ತ್ಕೊಂಡ್ ಇಲ್ಲಿ ನೀವು ಬರೀರಿ ಇದು ಇದು ಆಕ್ಚುಲಿ ಚೆನ್ನಾಗಿರೋದು ಕುಮಾರೇಶ್ವರ ಹೌಸಿಂಗ್ ಕುಮಾರೇಶ್ವರ ಗೃಹ ನಿರ್ಮಾಣ ಅಲ್ಲ ಈಗ ಇಲ್ಲಿ ಕನ್ನಡ ಬರಲ್ದೆ ಇಟ್ಕೊಂಡು ಕುಂತ್ರೆ ಹೆಂಗೆ ಈಗ ಹ ಅದ್ ನನಗೇನು ಸಂಬಂಧ ನಮಗ್ ಸಂಬಂಧ ಇಲ್ಲ ಅದ ನೀವು ಒಳಗಡೆ ಏನಾದರೂ ಮಾಡ್ಕೊಳ್ಳಿ ಕಸ್ಟಮರ್ಗೆ ಕನ್ನಡದಲ್ಲಿ ಸರ್ವಿಸ್ ಬೇಕು ಯಾರ ಇಲ್ಲಿ ಮ್ಯಾನೇಜರು ಹಾ ಎಲ್ಲಿ ಲಾಸ್ಟ್ ಯಾರ ಕರೀರಿ ಅವ್ರನ್ನ ಕರೀರಿ ಇಲ್ಲ ಮೇಡಮ್ ಅವ್ರನ್ನ ಕರೀರಿ ಬೇಗ ಬೇಗ ಕರೀರಿ ಅವ್ರನ್ನ ಮೇಡಮ್ ಏನಿದು ಅವಸ್ಥೆ ನಮ್ದು ಹಾ ಅಲ್ಲ ಏನು ಅವಸ್ಥೆ ಇದು ಅಂತ ಇಲ್ಲ ಫ್ರಂಟ್ ಡೆಸ್ಕಲ್ಲಿ ಕೂತ್ಕೊಳ್ಳೋದ್ರೆ ಕಾರಣ ಬರಲ್ಲ ಅಂದ್ರೆ ಏನ್ರಿ ಇದು ಎಲ್ಲೆಲ್ಲರು ತಂದು ಹಾಕ್ತಾ ಇದ್ರಿ ಇಲ್ಲಿ ಯಾರು ಹೇಳೋದಕ್ಕ ಮ್ಯಾನೇಜರು ಯಾರಿದ್ದಾರೆ ಮ್ಯಾನೇಜರ್ ಇಲ್ಲಿ ಯಾರಿದ್ದಾರೆ ಮ್ಯಾನೇಜರ್ ಇಲ್ಲಿ ಎರೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಅರಿಸಿಕೊಳ್ಳುವುದು ಹಿಲಿ ಮ್ಯಾನೇಜರ್ ಪ್ಲೀಸ್ ಕಮ್ ಇಯರ್

ಇವ್ರಿಗೆ ಕನ್ನಡ ಬರಲ್ಲ ಯಾಕೆ ಇಲ್ಲಿ ಇಟ್ಟಿ ಇಟ್ಟಿದ್ರ ಅವ್ರನ್ನ ಕೆಲ್ಸಕ್ಕೆ ಫ್ರಂಟ್ ಡೆಸ್ಕಲ್ಲಿ ಯಾಕೆ ಇಟ್ಟಿದೀರ ನೀವು ಹಾ ನಮ್ಗೆ ಗೊತ್ತಿಲ್ಲ ರೀ ನಿಮ್ ಆಲ್ ಇಂಡಿಯಲ್ಲ ಇಂಟರ್ನ್ಯಾಷನಲ್ ಮಾಡ್ಕೊಳ್ಳಿ ನಮಗೆ ಫ್ರಂಟ್ ಡೆಸ್ಕ್ ನಾವು ಕನ್ನಡದವರು ಕನ್ನಡದಲ್ಲಿ ಸರ್ವಿಸ್ಬೇಕು ನಮಗೆ ಅದು ಗೊತ್ತಿಲ್ಲ ನನಗೆ ಅವ್ರನ್ನ ಒಳಗೆ ಬೇಕಾದಲ್ಲಿ ನೀವು ಬೇರೆ ಒಳಗಡೆ ಕೆಲ್ಸಕ್ಕೆ ಇಟ್ಕೊಳ್ಳಿ ಇಲ್ಲೇ ಫ್ರಂಟ್ ಡೆಸ್ಕಲ್ಲಿ ಕನ್ನಡದವ್ರಿಗೆ ಹಾಕ್ರಿ ಇಲ್ಲಿ ನಾನು ಮಾತಾಡಲ್ಲ ರೀ ಯಮಸ್ರಿ ಅವ್ರನ್ನ ಯಾಕ್ರಿ ನಾನ್ ಮಾತಾಡಬೇಕು ಕರೀರಿ ಅವ್ರನ್ನ ಯಾರು ಬರ್ತಾರೆ ಏನಾಗಿದೆ ನಿಮಗೆಲ್ಲ ಯಾರು ಮಾಡಕ್ ಸಾಧ್ಯ ಆಗಲ್ಲ ಯಾವನ ಯಾವ ಇದಲ್ಲಿಲ್ಲ ಕಸ್ಟಮರ್ ಸರ್ವಿಸ್ ಕೊಡೋದು ಗೊತ್ತಿಲ್ವಾ ನಿಮಗೆ ಒಂದ್ ಅಕ್ಷರ ಬರದಿಲ್ಲಲ್ಲ ಅವಳಿಗೆ ಈ ಕಣ್ಣಲ್ಲಿ ಇನ್ನೇನೆ ನೋಡ್ಬೇಕು ಅಷ್ಟು ಕಾಣ್ತಾ ಇದ್ರ ಕಸ್ಟಮರ್ನ